ಗುಡ್ ಈವ್ನಿಂಗ್ ಎಲ್ಲರಿಗೂ. ಕಾಫಿ ಮಾಡ್ತಾ ಇದ್ದೀನಿ ಇವಾಗ. ಕಾಫಿ ನಮಗೇನೆ, ಯಾಕೆಂದರೆ ಅಮ್ಮ ಎಲ್ಲ ಯಾರು ಕೂಡ ಇಲ್ಲ, ಅಮ್ಮ ಹಾಗೂ ಡ್ಯಾಡಿ ಇಲ್ಲ, ಮತ್ತೆ ಎಲ್ಲರಿದ್ದೀವಿ. ಹಾಗೆ ಕಾಫಿ ಮಾಡೋಣ ಅಂತ ಇಲ್ಲಿ ಸಂಜೆಗೆ. ಇವತ್ತು ಸಂಜೆಯಿಂದ ನಮ್ಮ ದಿನ ಸ್ಟಾರ್ಟ್ ಆಗುತ್ತೆ.
ದಿನಾಚರಣೆ.
ಹ್ಞೂ, ಮೊನ್ನೆಯಿಂದ ಅದು ಇದು ಅಂತೇಳಿ ಒಂದೊಂದೇ ಕೆಲಸ ಆಯಿತು.
ಇವತ್ತಿಂದ ಅಮ್ಮನಿಗೆ ಏನು ಕೆಲಸ ಇಲ್ಲ, ಅವರು ಫ್ರೀ ಇದ್ದಾರೆ.
ಹೌದಾ? ಇವತ್ತು ಹೊಸ ಕಪ್ ತಗೊಂಡು ತೆಗೆದಿದ್ದೀನಿ ನಾನು, ನೋಡು.
ಹೋ,
ಹೊಸ ಕಪ್, ಹೊಸ ಕಪ್ ಇದು.
ಇದೆಂತ ಕಾರ್ಟೂನ್ ನೋಡುದು ನೀವು?
ಅದು ನಾನು ಸೀರಿಯಲ್ ನೋಡೋದು ಕೆಲಸ ಮಾಡುವಾಗ. ನೀವು ನೋಡ್ತೀರಾ?
ಕಾರ್ಟೂನಲ್ಲಿ
ಎಷ್ಟು ಜನ ನೋಡ್ತಾರೆ ಕೆಲಸ ಮಾಡುವಾಗ ಸೀರಿಯಲ್? ನಾನು ನೋಡ್ತೀನಿ. ನನ್ನ ಜೊತೆ ಯಾರಿದ್ದಾರೆ?
ಯಾರಿಲ್ಲ.
ಎಲ್ಲರೂ ಇರ್ತಾರೆ.
ನನ್ನ ಜೊತೆ ಯಾರಿದ್ದಾರೆ? ತುಂಬ ಜನ ಇದ್ದಾರೆ.
ಸಾಕ ಇದು ಹಾಲು? ಸಾಕಲ್ಲ,
ಹ್ಮ್, ಸಣ್ಣ ಸಣ್ಣ ಕಪ್ಪಲ್ಲ.
ದೊಡ್ಡ ಕಪ್ ಇಡ್ಲಿ. ಹ್ಞೂ ಸಾಕು, ಇದು ಒಳಗಿಡೋಣ. ಹ್ಞೂ ಓಕೆ, ಚೀಸ್ ಆಮ್ಲೆಟ್ ಮಾಡಿ ಕೊಟ್ಟರು ಹಸ್ಬೆಂಡ್
ಅವಂಕತ್ತ ದಾಯ್ಸಲೆ
ಹಾ.
ಹಾಗೂ ಕಾಫಿ.
ತುಗನ ಕೌನ
ಪಾಡ್ಲ ಮಗ ಪಾಡ್ಲ, ಪೋಯ ಮಗ ಪೋಯ.
ಹೊಳೆ ವಿನ್ನದು.
ಆತೆ ಒಬ್ರು ಆಟ ತುಂಬ.
ವಿನ್ ವಿನ್ ನಾನು.
ರೈಟ್ ಶವಲ್ಕರ್ ಯೂಸ್ಲೆಸ್ ಮುನಿಸ್.
ಕತ್ತೆ ಕತ್ತೆ.
ವಿನು, ಎಷ್ಟು ಕಾಲಿನ ಕತ್ತೆ ನೀನು?
ಮೂರು.
ಅವನು ತುಂಬಾ ಆಯ್ತು. ಇದೆಲ್ಲ ಸೆಟ್ ಅಲ್ಲ ವಿನ್ನದ್ದು.
ಇಲ್ಲ,
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಅಪ್ಪ ತೇನಿ ಪಾಪ ಕಾಲೆ ಚಾರ್ಗೆ ತೀನ್ ಪಾಯಿ.
ಅದಲ್ಲ ಅಂತೆ. ಹ್ಞೂ,
ಮೂರು ಕಾಲು.
ಇದೆಲ್ಲ ನಿಂದಲ್ವಾ?
ನಾಲ್ಕು
ಅಲ್ಲ, ನಂದಲ್ಲ
ಅಲ್ಲ ಅಲ್ಲ.
ನಾಲ್ಕು ಕಾಲಿನ ಕತ್ತೆ.
ಅದು ಅಷ್ಟೆಂತ ಇತ್ತು, ಒಂದೇ ಇದ್ದದ್ದು ಮೂರು.
ಒಂದೇ ಇದ್ದದ್ದು ಮೂರ.
ಆಟ ಮಾತ್ರ ಇದೆ.
ಹಂಗ ಬೆಳಗ್ಗೆ ಏ
ಹೆಲೋ ಹೆಲೋ,
ಹಂಗಯ್ಯೇ.
ಅಲ್ಲಲ್ಲಲ್ಲಲ್ಲೋ.
ಅಯ್ಯೋ ಹೇ ಪಾಪ. ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಅದಕ್ಕೆ ನಾನು ಬೊಬ್ಬೆ ಆಗ್ತಿದ್ದೆ ಇವ.
ಜನ್ನಿ
ಓ, ಅದಕ್ಕೆ ಅಳ್ತಾ ಇದ್ನಾ?
ಎಲ್ಲಿಂದ
ಅಯ್ಯೋ,
ಯಾರೋ ಬಂದಿದ್ರು.
ಬಂದೆ
ಸೊಳ್ಳೆ ಕೂತಿತ್ತು ತುಂಬಾ. ಕೋನ್ ಬಂಗಾರು ಕೋನ್ತಾನ ಇಲ್ಲೋ? ಛೇ ಛೇ, ಪಾಪು.
ಈ ಮಂಗನವರಿಗೆ ಗೊತ್ತೇ ಇಲ್ವಾ ಅಂತ.
ಹ್ಮ್ ಹ್ಮ್ ಲೆವಿ ಲೆವಿ ಲೆವಿ
ಲೆರಿಟೋ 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 ಲೆರಿಟೋ.
ಏ ನಿಲ್ತೀಯ ನಮ್ಮ ಮನೆಯಲ್ಲಿ? ಒಳ್ಳೆಯಾಗಿ ನಿಲ್ತೀಯಾ? ಒಳ್ಳೆ ಹುಡುಗ ಆಗಬೇಕು ಆಯ್ತಲ್ಲ? ಅಮ್ಮ ನಿಲ್ತಾನಂತೆ, ಇರಲಿ ನಿಲ್ತಾನಂತೆ, ಒಳ್ಳೆ ಹುಡುಗ ಆಗ್ತಾನಂತೆ.
ಹೇಳ್ತೀರಾ ನೀವು ಮತ್ತೆ ನೋಡಲ್ಲ ಸರಿ. ಆ ಎರಡು ನೋಡಿ ಅಲ್ಲಿ ಬೊಪ್ಪೆ ಆಗ್ತಾ ಉಂಟಲ್ಲಿ.
ಅಲ್ಲ, ಅವನು ಒಳ್ಳೆ ಹುಡುಗ. ಅದು ಅವಳು ಹೇಳ್ತಿದ್ದಾನೆ ನನಗೆ ಬೇಕಂತ.
ಹಾ
ನಮ್ಮ ತಂಗಿ ಅಲ್ಲ, ನಮಗೆ ಗೊತ್ತಾಗ್ತದೆ.
ಅಪ್ಪನ ಹತ್ರ ಹೇಳು.
ಅವನು ನಿಲ್ತಾನಂತೆ ನಮ್ಮ ಮನೆಯಲ್ಲಿ ಒಳ್ಳೆ ಹುಡುಗ ಆಗಿ.
ಅವನಿಲ್ಲಿ, ನೀನು ಹೊರಗೆ ಹೋಗು.
ಆ
ಅದು ಕರೆಕ್ಟ್. ಲಿವಿ ಬಂದ ನಿನಗೆ ಏನು ತಂದ?
ತೆಗೊಳ್ಳೆ ಸೆಕೆಲ್ ತಿಸ್ಲನ್.
ಅಲ್ಲ ಇವನ್ಗೋಸ್ಕರ ಆಯ್ತಾ ಉಡಲು ಅಲ್ಲ, ಎಷ್ಟು ಇದು ಉಂಟು ಅದಕ್ಕೆ, ಇಲ್ಲೇ ಜಾಗ ಸಿಗ್ತಾ ಅಂತಲ್ಲ ಓಡಿ ಬಂದು ಕುತ್ಕೊಳ್ಳಿಕ್ಕೆ.
ಎಂತದಲ್ಲ.
ಅವ ಜೆಂಡಿದ್ದು ತಗೊಂಡು ಇಲ್ಲಿ ಬಂದಿದ್ದಾನೆ ಪಾಪ, ಅದು ಬೊಬ್ಬೆ ಆಗ್ತಾ ಉಂಟಲ್ಲಿ, ಸಿಟ್ಟು ಬಂದಿದೆ ಅದಕ್ಕೆ. ಲೆವಿ ಎಲ್ಲಿ ನೀನು ಇಲ್ಲಿ ಇಡುವುದು ಅದನ್ನು?
ಹ? ಇಲ್ಲ ಇಲ್ಲ, ಹಿಂಗೆ ತನ್ನ.
ಅದು ನಾನು ಸ್ನಾನ ಮಾಡ್ಲಿಕ್ಕೆ ಉಂಟು ಅದಕ್ಕೆ ಈಗ. ಅವನು ಒಳ್ಳೆ ಹುಡುಗ ಆಗಿ ನಿಲ್ತಾನಂತೆ ಮನೆಯಲ್ಲಿ.
ಹೌದು ನಿಲ್ತಾನೆ
ಒಳ್ಳೆ ಹುಡುಗ ಆಗ್ತೀಯಲ್ಲ?
ಪಾಪ, ಯಾರ್ದು ಇರಬೇಕು ಸಾಕಿದ್ದೇನ.
ಇಲ್ಲ, ಬೆಲ್ಟ್ ಇಲ್ಲ, ಕಾಟಿನ ಅದು.
ಬೆಲ್ಟ್ ಎಲ್ಲರೂ ಹಾಕ್ತಾರ, ನೀವು ಹಾಕಿದ್ದೀರಾ ಅದಕ್ಕೆ?
ಅದು ಇಷ್ಟು ದೊಡ್ಡ ಉಂಟು. ಅದು ಯಾರ್ದು ಮನೆಯಿಂದ ಈಚೆ ಓಡುವುದು ಬರುವುದಿಲ್ಲ ನಾಯಿಗಳೆಲ್ಲ, ನನಗೆ ಗೊತ್ತುಂಟು.
ಅಳೆ ಅದೇ
ಅಜ್ಜುಗೆ ಹೊಸ ಮಕ್ಕಳಾಯ್ತು, ಮಕ್ಕ ಆದ.
ಮಗ.
ಎಂತದ?
ಆದ್ರೆ ಅವನ ಕಲರ್ ಬರ್ಲಿಲ್ಲ ಪಾಪ.
ಹೌದಾ?
ಅಮ್ಮ ಅಮ್ಮದು ಕಲರ್ ಬಂತು.
ಹೀಗೆ ಆದಜ ನಮ್ಮ ಮನೆಯ ಹೊಸ ಪ್ರಿನ್ಸ್.
ಏನಾಯ್ತಮ್ಮ?
ಎಂತ ಇಲ್ಲ,
ಅಮ್ಮಗೆ ಇಷ್ಟ ಇಲ್ಲ ನಾಯಿ ಇಡುದು.
ಸುಮ್ಮನೆ ಇರ.
ಅವ್ರ ಹತ್ರ ಮೊದಲೇ ಮೂರು ನಾಯಿ ಉಂಟಂತೆ, ನಾಲ್ಕು ನಾಯಿ ಸಾರಿ.
ನಿನ್ನನ್ನು ಸೇರಿ ನಾಲ್ಕು.
ಎಲ್ಲರಿಗೂ ಗೊತ್ತುಂಟು ಯಾವ ನಾಯಿ ಅಂತ.
ಅದೇ ಗೊತ್ತು.
ಹ್ಞೂ ಏನಿಲ್ಲ, ನಂದು ಆಗ್ತಾ ಉಂಟು, ಒಂದಾಯ್ತು, ಎರಡಾಯ್ತು.
ನಂದಾಯ್ತು ಜೋಡಿ, ನಂದಾಯ್ತು, ಎಲ್ಲ ಆಯ್ತಲ್ಲ, ನಂದೆಲ್ಲ ಆಯ್ತು ಇಲ್ಲಿ.
ಹಾಂ ಆಯ್ತು, ಸಾಯ್ಲಿ ಆಯ್ತು.
ಹಾಂ,
ಹ್ಞೂ ಅಮ್ಮ ಇಲ್ಲಿಯಾ?
ಅಮ್ಮ ಒಳಗಿದ್ದಾರೆ, ಎಡಿಟಿಂಗ್ ಮಾಡ್ತಾರೆ. ಹ್ಞೂ ಬೇಡ, ಅವರು ಕೆಲಸ ಮಾಡ್ತಿದ್ದಾರೆ.
ಎಡಿಟಿಂಗ್ ಕರಿ
ಮತ್ತೆ ಮತ್ತೆ ನಿಂಗೇನೆ ಜೋರು ಮಾಡ್ತಾರೆ, ನಿಂಗೇನೆ ಜೋರು ಮಾಡ್ತಾರೆ.
ಕರಿಯಮ್ಮ. ಹಾಂ ಅದಕ್ಕೆ ಮೆಸೇಜ್ ಹಾಕೋದಾ?
ಫಸ್ಟ್ ಮೆಸೇಜ್ ಹಾಕು, ಹೋಗು, ಮೆಸೇಜ್ ಹಾಕು, ಮತ್ತೆ ನೋಡುವ, ಬಂದರೆ ಕರೀದು, ಇಲ್ಲಾದರೆ ಮತ್ತೆ ಸಿಗ್ತದೆ.
ಹ್ಞೂ ಬಾಬಾ ಎಂತ ಒಂದು ಮೆಸೇಜ್ ಹಾಕೋದು?
ಏನೇನೋ ಹಾಕು.
ಹ್ಞೂ ಹ್ಞೂ ಸ್ವಲ್ಪ ಬಟ್ಲರ್ ಇಂಗ್ಲೀಷಲ್ಲಿ ಹಾಕುವ ಎಂತ ಹೇಳ್ತಿ? ಹಾಕ್ಸಿ how much time you editing, editing ಅಲ್ಲ, ಹಾಂ ಎಡಿಟಿಂಗ್ ಡೂಯಿಂಗ್.
ಹಾಂ
ಹ್ಞೂ ಈಗ ಇದು ಫೀಚರ್ ಒಳ್ಳೇದುಂಟಲ್ಲ, ಅದೆಲ್ಲಿ ಹೋಯ್ತಾ ಇದ ಅಂತಲ್ಲ.
ಹ್ಞೂ ಅಲ್ಲದದು ಹಾಂ
ಹ್ಞೂ ಇದರಲ್ಲಿ ಬೇರೆ ಬೇರೆ ಬರ್ತಾ ಉಂಟಲ್ಲ, ನೋಡುವ ಫನ್ ಯಾವುದಂತ ನೋಡುವ.
ಅಲ್ಲಿ
ಹಾಂ ಇದು ಕಳಿಸು, ಇದು ಕಳಿಸ, ಇದು ರಿಪ್ಲೈ ಬರ್ತದ ನೋಡುವ ನೀವು.
ಬರ್ತದಾ? ಒಂದು ಐದು ನಿಮಿಷ ವೇಟ್ ಮಾಡಬೇಕಿರ್ಬೋದು.
ಆಯ್ತು, ನೋಡುವ. ಬರ್ತದಲ್ಲ, ಬರ್ಬೋದಲ್ಲ?
ಬರ್ತದೆ, ಹಾಗೆ ಬರ್ತದೆ.
ಹಾಂ, ನೋಡುವ.
ಬಂತಾ?
ಅದರಷ್ಟಿಗೆ ಆಡುವಲ್ಲ, ಆಡುದ ಎಂತ?
ಹಾಂ, ಒಂದು ಗೇಮ್ ಆಡುವ ಇನ್ನೊಮ್ಮೆ ಸೋಲು.
ಹ್ಞೂ, ಇನ್ನು ಸೋತೆಲ್ಲ ಆಗ್ಲಿಲ್ಲ ಮಾರ್ರೆ ನೀನು.
ರೆಡಿ, ಶಫಲ್ ಮಾಡು, ಶಫಲ್ ಮಾಡು. ಬಂತಾ?
ಓ ಅಕ್ಸಿ ಮೆಸೇಜ್ ಹಾಕಿ ಮಾರ್ರೆ. ಹಾ, ಬಂತು ಬಂತು.
ಬಂತಾ?
ಹಾಂ,
ಎಂತ ಬಂತು?
ಎಂತ ನೋಡುವ.
ಪಾಸ್ವರ್ಡ್, ನಿನ್ನ ಪಾಸ್ವರ್ಡ್ ಲೀಕ್
ಅಲ್ಲವಾ?
ಇಲ್ಲ. ಮಾತ
ನಿಲ್ಲ ಬದನೆ. ಇವತ್ತು ಬದನೆ ಬೇಡಲ್ಲ ನಮಗೆ.
ಮತ್ತು ಮಟನ್ ಹಾಕು, ಮಟನ್ ಮಟನ್ ಮಾಡ, ಚಿಕನ್ ಚಿಕನ್
ಇವತ್ತು ಬೇಡ, ಚಿಕನ್ ಸಾಕು. ಇವತ್ತು ಬದನೆ ಬೇಡ, ಇವತ್ತು ಚಿಕನ್ ಬೇಕು.
ಚಿಕನ್
ಇಲ್ಲಿ ಇಲ್ಲಿ ಅಲ್ಲ,
ಹ್ಞೂ
ಯಾವ್ದು ಹಾಕುದಾ? ಫನ್ನಿದ್ದು ಯಾವುದು ಉಂಟು ನೋಡು.
ಇಲ್ಲಿ ಉಂಟು, ಯಾವುದಿಲ್ಲವಾ?
ಇವತ್ತು ಇವತ್ತು ಬದನೆ ಬೇಡ, ಇವತ್ತು ಚಿಕನ್ ಬೇಕು.
ಹಾಂ,
ಇದಾಗುವಲ್ಲ? ಅಲ್ಲ
ಅದೇ ಗೊತ್ತು.
ಅಲ್ಲ, tick tick blue tick blue tick blue tick. ನೋಡುವ ನೋಡುವ, ಬರ್ತದ ನೋಡುವ.
ಬಂದ್ರು.
ಬಂದರು.
ಎಂತದ ನಿಂದ?
ಇವನ್ ಇವನು ನಾನಲ್ಲ,
ಇವನ್
ಎಲ್ಲಿ ಚಿಕನ್? ಇಲ್ಲಿ ಕೋಳಿ ಹಿಡ್ತಾನೆ ಹೋಗಿ.
ಇವನ್ ಸಹ ಇದ್ದಾನೆ ಅದರಲ್ಲಿ ಪಾಪ.
ಇವನ ಇವನೇ ಸ್ಟಾರ್ಟ್ ಮಾಡಿದ್ದು.
ಅಲ್ಲ, ನಿಮ್ಗೆ ಅದ್ರ ಬಗ್ಗೆ
ಇವತ್ತು ಎಂತ ಚಿಕನ್ ಬೇಡ ಎಂತ? ಇವತ್ತು ಬದನೆ ಬೇಡ, ಇವತ್ತು ಚಿಕನ್ ಬೇಕು.
ಚಿಕನ್ ಮಾಡುದಲ್ಲ ಇವತ್ತು?
ಹ್ಮ್, ಇದು ಚೆನ್ನಾಗಿದೆ ಅಲ್ಲ?
ಹಾ, ಅದೇ ನಾ ನಿಮ್ಗೆ ಹೇಗೆ ಗೊತ್ತು ಅದ್ರ ಬಗ್ಗೆ?
ನಾನು ಅವತ್ತೇ ಡೌನ್ಲೋಡ್ ಮಾಡಿದ್ದೀನಿ.
ಹೌದಾ?
ಇದು ಚೆನ್ನಾಗಿದೆ ಅಲ್ವಾ ಇದೆಲ್ಲ ಸ್ಟಿಕ್ಕರ್ಸ್ ಎಲ್ಲ?
ಚಂದ ಉಂಟು, ಅದು ಕಾಮಿಡಿ ಎಲ್ಲ ಉಂಟು.
ತುಂಬಾ ಚೆನ್ನಾಗಿ ಫನ್ನಿ ಫನ್ನಿ ಉಂಟು.
ಓಕೆ, ತುಂಬ ಫನ್ನಿಯಾಗಿರುತ್ತೆ ಇದು. ನೀವು ಕೂಡ ಟ್ರೈ ಮಾಡಿ. ಇದು ನಿಜವಾಗ್ಲೂ ಸ್ಪಾನ್ಸರ್ಡ್, ಯಾಕಂದರೆ ಸುಮಾರು ಟೈಮಿಂದ ಅವರು ಹೇಳ್ತಾ ಇದ್ರು, ಆ, ನೋಡಿ ಒಮ್ಮೆ ಟ್ರೈ ಮಾಡಿ ಅಂತ ಹೇಳಿ. ನಾವು ಅದಕ್ಕೆ ಎಲ್ಲರೂ ಕೂಡ ಡೌನ್ಲೋಡ್ ಮಾಡಿದ್ದೀವಿ. ತುಂಬ ಚೆನ್ನಾಗಾಗುತ್ತೆ. ನಮ್ಮ ನಮ್ಮ ಮಧ್ಯೆ ನಾವು ಮೆಸೇಜ್ ಮಾಡ್ತಾ ಇರ್ತೀವಿ. ಆ, ನಮ್ಮ ಫೋಟೋ ಅಥವಾ ಬೇರೆಯವರ ಫೋಟೋ ಎಲ್ಲ ಹಾಕಿ ಒಂಥರ ಫನ್ನಿ ಫೇಸ್ ಮಾಡಿ ಎಲ್ಲ ಕಳಿಸ್ಲಿಕ್ಕೆ ಉಂಟಲ್ಲ, ತುಂಬ ಸೂಪರ್ ಆಗುತ್ತೆ. ಫ್ಯಾಮಿಲಿಯಲ್ಲಿ ಅಥವಾ ಫ್ರೆಂಡ್ಸಲ್ಲಿ ನೀವು ಕಳಿಸಿ ನೋಡಿ, ಎಲ್ರಿಗೂ ನಗು ಬರುತ್ತೆ. ಹಾಗೂ ನಮ್ಮ ಇಮೋಷನ್ ಎಲ್ಲವನ್ನು ನಾವು ಇದರಲ್ಲಿ ಹೇಳ್ಬೋದು, ಯಾವ ರೀತಿ ಮಾಡ್ಬೋದು ಅಂತ ಹೇಳಿ. ಇವಾಗ ಹೆಚ್ಚಾಗಿ ನಾವು ಇಂಟರ್ನೆಟಲ್ಲೆಲ್ಲ ಬೇರೆಯವರಿಗೆ ಕಳಿಸುವಾಗ ಬೋರಿಂಗ್ ಸ್ಟಿಕ್ಕರ್ ಎಲ್ಲ ಯೂಸ್ ಮಾಡಿ ನಮಗೂ ಬೋರ್ ಆಗಿರುತ್ತೆ. ಆದರೆ ಇದರಲ್ಲಿ ಒಂದು ಟ್ವಿಸ್ಟ್ ಇದೆ. ಕೆಲವು ನಾವು ಪೇ ಮಾಡಬೇಕಾಗತ್ತೆ. ಇದರಲ್ಲಿ ತುಂಬ ಚೆನ್ನಾಗಿದೆ ನೋಡಿ, ಒಂದು ಟ್ವಿಸ್ಟ್ ಇದೆ. ನಾನು ಅದು ಏನಂತ ಹೇಳಿ ತೋರಿಸ್ತೀನಿ ನಿಮಗೆ. ಬಬಲ್ ಕೀಬೋರ್ಡ್ನಲ್ಲಿ ನೀವು ಆನಿಮೇಟೆಡ್ ಹಾಗೂ ತ್ರೀ ಡಿ ಸ್ಟಿಕ್ಕರ್ ಅನ್ನು ಯೂಸ್ ಮಾಡಬಹುದು. ಇದು ನೋಡ್ಲಿಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇದರಲ್ಲಿ ಕಲರ್ಫುಲ್ ಟೆಕ್ಸ್ಟ್ ಸ್ಟಿಕ್ಕರ್ ಸಿಗುತ್ತೆ. ನಮ್ಮ ಒಂದು ಮೆಸೇಜ್ನಲ್ಲಿ ನಮ್ಮ ಇಮೋಷನ್ ಯಾರಿಗೂ ಅರ್ಥ ಆಗುದಿಲ್ಲ. ಆದ್ರೆ ನೀವು ಯಾವುದಾದ್ರೂ colour memes project sticker try ಮಾಡಿದೀರಾ? ಮೀಮ್ಸ್ ಅಂತೂ ನಮ್ಮ ಲೈಫಲ್ಲಿ ನಾವು ಡೈಲಿ ಯೂಸ್ ಮಾಡ್ತೀವಿ. ಅದೇ ಈ ಬಬಲ್ ಕೀಬೋರ್ಡ್ ಅಮೇಸಿಂಗ್ ಆಗಿದೆ. ಇದರಲ್ಲಿ ಡೈರೆಕ್ಟ್ ನಾವು ಮೀಮ್ಸ್ ಕಳಿಸಬಹುದು. ಬಬಲ್ ರೀಡ್ ಒಂದು ಎಂತ ಕೂಲ್ ಫೀಚರ್ ಅಂದ್ರೆ, ಇಲ್ಲಿ ನೀವು ನಿಮ್ಮ ಫೇಸ್ನಿಂದ ಹೊಸ ಸ್ಟಿಕ್ಕರ್ ಕ್ರಿಯೇಟ್ ಮಾಡ್ಬೋದು. ಇದರಲ್ಲಿ ಹಲವು ಫಾಂಟ್, ಕವಿತೆ, ಕವನ, ಹಾಸ್ಯಭರಿತ ಥೀಮ್ಸ್ ಇದೆ. ಡೈಲಿ ಅಮೇಸಿಂಗ್ ಸ್ಟೋರಿಗೋಸ್ಕರ ನೀವು ಇದರಲ್ಲಿ the story of the day ಫೀಚರನ್ನು use ಮಾಡ್ಬೋದು.
ಇಲ್ಲಿ ನಿಮ್ಮ ಸಿಚುವೇಶನ್ ಪ್ರಕಾರ ನಿಮಗೆ ಸ್ಟೋರಿ ಸಿಗುತ್ತೆ. ಇಲ್ಲಿ ಸ್ಟೋರಿ ಅಪ್ಡೇಟ್ ಕೂಡ ಆಗ್ತಾ ಇರುತ್ತೆ. ಇವಾಗಲೇ ಹೋಗಿ ಡೌನ್ಲೋಡ್ ಮಾಡಿ, ಯೂಸ್ ಮಾಡಿ. ಈ ಆ್ಯಪ್ ನಿಮಗೆ ಪ್ಲೇಸ್ಟೋರಲ್ಲಿ ಕೂಡ ಸಿಗುತ್ತೆ ಹಾಗೂ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಇದೆ. ನೋಡಿದ್ರಲ್ಲ, ಈ ರೀತಿ ನೀವು ಮಾಡಿದ್ರೆ ಆಯ್ತು, ತುಂಬಾ ಫನ್ನಿ ಆಗುತ್ತೆ ಇದು, ತುಂಬಾ ಖುಷಿ ಆಗುತ್ತೆ. ಈ ರೀತಿ ಮನೆ ಒಳಗೇನೆ ಸೈಡ್ ಸೈಡಲ್ಲಿರುವಾಗನೇ ಚಾಟ್ ಮಾಡ್ಲಿಕ್ಕೆ ಇದರಲ್ಲಿ ತುಂಬಾ ಚೆನ್ನಾಗಾಗುತ್ತೆ. ನೀವು ಒಮ್ಮೆ ಅವರದ್ದು ಇಮೋಜಿ ಫೋಟೋದೆಲ್ಲ ಮಾಡಿದ್ರೆ ಮತ್ತೆ ನೀವು ಎಂತ ಬರೀತೀರಾ ಅದರದ್ದು ಬರುತ್ತೆ. ತುಂಬಾ ಚೆನ್ನಾಗಿದೆ ಅದು. ನೋಡಿ, ನೀವು ಕೂಡ ಡೌನ್ಲೋಡ್ ಮಾಡಿ. ಓಕೆ, ನಮ್ದು ಒಂದು ಡ್ಯಾನ್ಸ್ ಎಲ್ಲ ಆಯ್ತು ಮಳೆಯಲ್ಲಿ.
ಒಂದಲ್ಲ ಮೂರಾಯ್ತು.
ಮೂರು ಅದೇ ಹುಚ್ಚರಂಗೆ ಕುಣಿದು ಖುಷಿ ಆಗುತ್ತೆ. ಸುಮಾರು ಜನ ಇದ್ರೆ ಮಳೆಯಲ್ಲಿ ರೀಲ್ಗೋಸ್ಕರ ಅಲ್ಲ ಕುಡ್ದು ಕುಣಿದಿದ್ದು ನಾವು, ನಮಗೆ ಅಲ್ಲ ಎಷ್ಟಾಯ್ತು ಸು ಜೋ ಎಂತ ಬೋರ್ ಆಯ್ತು, ಇಡೀ ದಿನ ಮಳೆ ಬರ್ತಾ ಇತ್ತು ಇವತ್ತು.
ಎಂಜಾಯ್ಮೆಂಟ್.
ಕೂತ್ಕೊಂಡು ಕೂತ್ಕೊಂಡು ಆ ಎಂತ ಮೊಬೈಲಲ್ಲಿ ಇಡೀ ದಿನ ಕೂತ್ಕೊಂಡು ಇದು ಮಾಡುದು.
ಒಳಗೆ ಕೂತ್ಕೊಂಡು ಮೊಬೈಲ್ ಅಲ್ಲಿ ಕೂತ್ಕೊಳ್ಳುದು ಆಗುದಿಲ್ಲ.
ಇವರು ಕಾಡೆಲ್ಲ ಆಟ ಆಡ್ತಾ ಇದ್ರು. ಮತ್ತೆ ಬನ್ನಿ ಮಳೆ ನೋಡೋಣ ಅಂತ ಹೇಳಿ ನಾನು ಸುಮ್ಮನೆ ಹೀಗೇನೆ ಹೇಳಿದೆ. ಮತ್ತೆ ಇವನು ಹೋಗೋಣ ಹೋಗೋಣ ಮಳೆಯಲ್ಲಿ ನೆನೆಯೋಣ ಅಂತ ಹೇಳಿ ಮತ್ತೆ ಫುಲ್ ನೆನೆದಿದ್ದೆ ಎಲ್ಲರೂ ಸೇರಿ. ಖುಷಿ ಆಯ್ತು.
ಖುಷಿ ಆಯ್ತು.
ಈಗ ಒಂದು ವಾಕ್ ಮಳೆಯಲ್ಲಿ, ಮಳೆಯಲಿ ಜೊತೆಯಲಿ ವಾಕ್.
ಈಗ ಮಳೆ ಸ್ಟಾಪ್ ಆಯ್ತು. ಜೊತೆಯಲ್ಲಿ
ದಿನವೇ
ಮಗ ಏನಾರೆ ಸಂಗ್ರೆ ಹಾ
ನೆನೆಯಲು
ನನಗೆ
ಏ ಮನಸಾಗಿದೆ ಅಲ್ವಾ?
<laughs> ಅದು ಬೇರೆ ಸಾಂಗ್.
ಮತ್ತೆ ಎಂತ ಹೇಳಿ ಅದ
ನಾವು ಸಿಂಗ್ ಮಾಡಿದ್ರಲ್ಲಿ ಕಾಪಿ ರೈಟ್ ಆಗ್ತದೆ, ಅದಕ್ಕೆ ಯಾಕೆ ಗೊತ್ತಿಲ್ಲ.
ಹೇಳ. ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ನನ.
ಆ
ಓಡಿ ಹೋಗೋದ್ರೆ ಸಾಕು ಮನೆಯಲ್ಲಿದ್ದವರೆಲ್ಲ, ಇದೆಂತ ಇಷ್ಟು ಜನ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಮತ್ತೆ ನೀರು ಹೋಗ್ತಾ ಉಂಟು ಇಲ್ಲಿ, ಹೇಳಿ ಹಿಡೀಲಿ ಕೇಳ್ಬೇಕು.
ರಾಯ್, ವೈಪರ್ ಆನ್ ಮಾಡ, ವೈಪರ್. ರಾಯ್, ವೈಪರ್ ಆನ್ ಮಾಡು.
ಆನ್ ಆಯ್ತು.
ಎಷ್ಟು ಜೋರು ಸಾಕು ಎಷ್ಟು.
ಓಕೆ, ಈಗ ಸ್ನಾನಕ್ಕೆ ಹೋಗುದು. ಫುಲ್ ಚಂಡಿ ನೋಡಿ, ತಣ್ಣಗೆ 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 ಸ್ನಾನ ಮಾಡಿ ಬರೋದು. ನೋಡಿ, ಹೋಗು ಸ್ನಾನಕ್ಕೆ ಹೋಗು ಬೇಗ ಬೇಗ.
ನಾನು ಮತ್ತೆ ಹೋಗುದು.
ನಾನೇ ತಣ್ಣಗೆ ಹಾಕುದು ಈಗ ಬೇಗ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ಓಕೆ, ಇವತ್ತು ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡಿ, ಟೀ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇನ್ನು ಮಕ್ಕಳೆಲ್ಲ ಎದ್ದಿದಷ್ಟೇ. ನಿನ್ನೆ ನೈಟ್ ಮಲಗುವಾಗ ನಾಲ್ಕು ಗಂಟೆ ಆಗಿದೆ. ಅಷ್ಟು ಹೊತ್ತು ಇವರು ಮಾತಾಡ್ತಾ ಆಟ ಆಡ್ತಾ ಎಲ್ಲ ಇದ್ದರು, ಯಾರಿಗೂ ನಿದ್ದೆ ಇಲ್ಲ. ಅಮ್ಮ ಎಲ್ಲ ನಿ ಮಲಗಿದ್ರು ಬೇರೆ ರೂಮಲ್ಲಿ, ಇವರು ಈ ರೂಮಲ್ಲಿ ಇದ್ರಲ್ವ. ಇವಾಗ ಎದ್ದಿದ್ದಾರೆ, ಹನ್ನೊಂದು ಗಂಟೆಗೆ ಎದ್ದಿದ್ದು ನಾವು ಕೂಡ. ಹಾಗೆ ಇಲ್ಲಿ ಚಹಾ ಎಲ್ಲ ಆಗ್ತಾ ಉಂಟು. ಹಾಗೂ ಅಮ್ಮ, ಸಿಪ್ರಿ ಅಂಕಲ್, ಆಂಟಿ, ಎಮ್ಮೆ ಆಂಟಿ ಎಲ್ಲ ಇದಕ್ಕೆ ಹೋಗಿದ್ದಾರೆ ಚರ್ಚಿಗೆ. ನೋವೇನ ಇರುತ್ತಲ್ವ ಶುಕ್ರವಾರ ಶುಕ್ರವಾರ, ಅದಕ್ಕೆ ಹೋಗಿದ್ದಾರೆ. ನಾವು ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಅಂದರೆ ಅಮ್ಮ ರೆಡಿ ಮಾಡಿ ಇಟ್ಟು ಹೋಗಿದ್ದಾರೆ ದೋಸೆ, ಚಹಾ ಒಂದು ಇಡ್ತಾ ಇದ್ದೀನಿ ನಾನು. ದೋಸೆ ಹಾಗೂ ಚಟ್ನಿ ಮಾಡಿ ಇಟ್ಟಿದ್ದಾರೆ. ಇನ್ನು ಮಧ್ಯಾಹ್ನಕ್ಕೆ ಇದೆಲ್ಲ ಆಗಬೇಕು, ಅಡುಗೆಲ್ಲ ಆಗಬೇಕು. ಓಕೆ, ನೋಡೋಣ.
My God, तेरे सेवा करेंगे ओ मेरे रानी.
ಇದು ಬೇಳೆ ಸಾರಿಗೆ ರೆಡಿ ಮಾಡೋದು. ಬೇಳೆ ಸಾರು ಮೀನುಂಟು, ಮೀನು ಸಂಜೆಗೆ ಮಾಡೋಣ ಅಂತೇಳಿ. ಸ್ವಲ್ಪ ಎಗ್ ಏನಾದರೂ, ಯಾಕಂದರೆ ಮೀನು ಐಸಲ್ಲಿ ಐಸಲ್ಲಿ ಇಟ್ಟಿದ್ದಲ್ಲ, ಅದು ಬಿಡಬೇಕು. ಆಯಿತು, ಇವರೆಲ್ಲ ಇನ್ನು ನಾಳೆ ಹೋಗುದು ಅಲ್ಲ.
ಹೋಗುದು.
ಎಷ್ಟು ದಿನ ಆಯಿತು? ಒಂದು ವಾರ, ಒಂದು ವಾರ ಆಯ್ತಾ?
ಇಲ್ಲ, ಮಂಗಳವಾರ ಬಂದದ್ದು.
ಆಗ್ಲಿಲ್ಲಲ್ಲ.
ಟ್ಯೂಸ್ಡೇ ಬಂದದ್ದು, ಟ್ಯೂಸ್ಡೇ ಈವ್ನಿಂಗ್.
ಎಷ್ಟು ಬೇಗ ಹೋಯ್ತು ನೋಡಿ ದಿನ ಅಲ್ಲ ಕ್ಲೇರು?
ಟ್ಯೂಸ್ಡೇ ನೈಟ್.
ಹೌದು, ಸೆಕ್ ದಿನ ಹೇಗೆ ಓಡ್ತದೆ ಅಂತಿಲ್ಲ. ಈಗ ಕಣ್ಣು ಮುಚ್ಚಿ ಕಣ್ಣು ಬಿಡುವಾಗ ಹೋಯ್ತು, ವಾರನೇ ಹೋಯ್ತು. ಮಂಡೆಯಿಂದ ಸಾಟರ್ಡೆ.
ಒಳ್ಳೆ ಸಮ್ಮರ್ ಹಾಲಿಡೇಸ್ ಆದಂಗೆ ಆಗಿದೆ ಇವರಿಗೆ.
ಹಾಲಿಡೇಸ್. ನೆನ್ನೆ ಮಳೆಯಲ್ಲೆಲ್ಲ ನೆಂದು ಎಲ್ಲ ಮಾಡಿ ಸೆಟ್.
ಹಾ, ಸೂಪರ್ ಆಯ್ತು. ಇವತ್ತಿಲ್ವಾ? ಎರಡು ದಿನ ನಾಲ್ಕು ಗಂಟೆಗೆ ಮಲಗಿದ್ದಾರೆ, ಎರಡು ದಿನ. ಎಂತ ಆಟ ಇವರದ್ದು. ಎಮ್ ಎನ್ ಟಿ ಎಲ್ಲ ಹೋಗ್ತಾ ಇದ್ದಾರೆ. ಸುಮಾರು ದಿನ ಆಯ್ತಲ್ಲ, ಮೂರು ದಿನ ಇದ್ದು ಹೋಗುವಾಗ ಬೇಜಾರಾಗುತ್ತೆ ತುಂಬ. ನಾಳೆ ಇವರೆಲ್ಲ ಹೋಗ್ತಾರೆ. ಓಕೆ, ಎಗ್ ಸ್ವಲ್ಪ ಏನಾದರೂ ಮಾಡೋಣ ಅಂತ ಹೇಳಿ ಸಿಂಪಲ್ ನೀರುಳ್ಳಿ ಮತ್ತೆ ಎಂಥದ್ದು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಇದು ಹಾಕಿದ್ದೀನಿ, ಕಸೂರಿ ಮೇಥಿ.
ತೆತ್ತಿ ಮಾಡುದು.
ಹಾಂ, ಕಸೂರಿ ಮೇಥಿ ಹಾಕಿ ಫ್ರೈ ಮಾಡಿದ್ದೀನಿ. ಒಬ್ಬ ಕಳ್ಳ ಬಂದಿದ್ದ ತೆತ್ತಿ ತಿನ್ನಲಿಕ್ಕೆ.
ಯಾವಾಗ ಎಂತ ಪ್ರೂಫ್ ಉಂಟು ನಾನು ತಿಂದಿದ್ದೇನೆ ಅಂತ ಹೇಳಿ.
ನೋಡಿ, ಇದೇ ಪ್ರೂಫ್.
ಸು ಸು ತಗೊಂಡೆ.
ತಕೌನೆ. ಬಾಯ್ ಪಾಡು ನಷ್ಟಲ್ಲ. ಪಟ್ಟೆ ಪಟ್ಟೆ ಅಲ್ಲಣ್ಣ, ಅದರಲ್ಲಿ ಎಂತ ನೀವು ಓದಿ ಹೇಳ್ಬೇಕು ಹೇಳು. ಯಾವ ಆಸ್ರೆ ಪಿಶ
ಅಜ್ಜ
ವಿಂಗ್ಸ್ ಟು ಸ್ಪೇಸ್. ಈಗ ಇದು ಓದು
ಎಂಜ ಸ್ಪೇಸ್
ಜಪಾನ್ ಓದು ಓದು
आता तुम्ही सांगले सांगितले की सूप खूप काप करून.
ತೂಕ
ಅಲ್ಲೇ ವಾಸ
ಒಂದು ರೀಲಿಗೆ ನಮ್ಮದು ಸೆಟಪ್ ರೆಡಿ ಆಗ್ತಾ ಉಂಟು. ಬಾರ್ ಸೆಟಪ್, ಬಾರ್ ಮಾಡೋದು ನೋಡಿ. ಸಣ್ಣದೊಂದು ಇದಕ್ಕೆ ಸೆಟಪ್ ಆಗಬೇಕಲ್ವಾ.
ಆಯ್ತು
ಯಾವುದು ಹಾಡು?
ಒಂದು
ಎಣ್ಣೆ ಬೇಕು ಅನ್ನ ಓ ಓ ಓ ಆಡಿ.
ಟಾಕಿ ಟಾಕಿ ಆಡ್ಬೇಕು ಬಾರಲ್ಲಿ.
ಹ್ಮ್, ಇಲ್ಲಿ ಇಡು ಹಾಕಿ. ಹಾ, ತಿರುಗಿ. ಹಾ,
ಆಯ್ತು ಈಗ ಮಗ
ಸರಿ ತಿರ್ಗಬೇಕು.
ಅಲ್ಲಿ ಓಲ್ಡ್ ನೋಟ್ ಉಂಟಾ ನಿಮ್ಮ ಹತ್ರ?
ಕೊಟ್ಟೆ ನಾನು
ನಮ್ಮ ಬಾರಲ್ಲಿ ನೋಡಿ,
ಯಾರಿಗೂ ಕೊಟ್ಟೆ ನಾನು ಕೊಟ್ಟಿಲ್ಲ.
ಹಾ,
ನಮ್ಮ ಬಾರಲ್ಲಿ ಮಿಕ್ಸಿ ಉಂಟು.
ಮಿಕ್ಸಿ ಉಂಟು, ಅವನುಂಟು,
ಬಾರಲ್ಲಿ ಇರಲ್ವಾ ಮಿಕ್ಸಿ ಜ್ಯೂಸರ್ ಎಲ್ಲ?
ಅದು ಸಪ್ರೇಟ್
ಕಾಕ್ಟೈಲ್ ಮಾಕ್ಟೈಲ್ ಎಲ್ಲ
ಯಾರಿಗೆ
ಕಿಚನ್ ಕೆಲಸ
ಮಾಡಿ.
ನೋಡು, ತಗೋ ನೋಡು.
ಮಾಡೋದು. ಮಿಕ್ಸಿ ಬೀಗಾಡಿದ್ದು ಮಿಕ್ಸಿ ಉಂಟು. ಮತ್ತೆ ಇದೆಂತ ಕಾಫಿದ ಕಾಫಿ ಮೇಕರ್ ಉಂಟು.
ಕಾಫಿ ಮೇಕರ್.
ಅದು ಕೋಲ್ಡ್ ಕಾಫಿ ಮಾಡಿ ಕೊಡ್ತಾರೆ, ಲಾಟೆ ಮಾಡಲಿಕ್ಕೆ.
ಅದು ಅದು ಇದು ಕಾಫಿ ಮೇಕರ್ ಅಲ್ಲ, ಅದು ಬ್ರ್ಯಾಂಡಿ ಮೇಕರ್.
ಮತ್ತೆ ಇಲ್ಲಿ ಎಕ್ಸ್ಟೆನ್ಷನ್ ವೈರ್ ಉಂಟು,
ಸುಮ್ಮನೆ ಇಲ್ಲ.
ಚಾರ್ಜ್ ಕಮ್ಮಿ ಆದ್ರೆ. ಓ ಓಲ್ಡ್ ನೋಟ್ ಪೈಂಜಿನಿ
ಹಾ, ಅದೇ ಹೇಳು ಈಗ.
ಹೇಳು.
ಬಾರಿನಲ್ಲಿ ಓಲ್ಡ್ ನೋಟು, ಅಲ್ಲಿಂದ ತಿರುಗಿ ಹೇಳ್ಬೇಕು ಅದು.
ಹಾ, ರೆಡಿ.
ಬಾರಿನಲ್ಲಿ ಓಲ್ಡ್ ನೋಟ್ ವೇಸ್ಟ್ ಆಗಿದೆ.
ಹಾ, ಹಾಗೆಲ್ಲ ಮಾಡುದು ಸ್ವಲ್ಪ ಕುಡಿ ಕುಡಿ ಇದು ಇರ್ತಾರಲ್ಲ, ಹಾ ಹಾಗೆ ಕುಡ್ಕನ
ಕುಡ್ಕ ಅಭ್ಯಾಸ ಇಲ್ಲ ಮಾರ್ರೆ.
ಹಾ, ಹೌದಾ?
ಹೌದಾ?
ಕುಡ್ಕನಂಗೆ ಮಾಡು. ಈಗ ಅಭ್ಯಾಸ ಇಲ್ಲದೆ ಪರವಾಗಿಲ್ಲ, ನೀನು ಡ್ರಾಮಾ ಮಾಡೋದಿಲ್ವಾ?
ಬಾರಿನಲ್ಲಿ ಐನೂರು ನೋಟ್ ವೇಸ್ಟ್ ಆಗಿದೆ.
ಹಾ ಹಾಗೆ ವಿನ್ಯಾಸ ನೋಡೋಣ ಯಾರು ಚೆನ್ನಾಗಾಗುತ್ತೆ ಅವರಿಗೆ.
ವಿನ್ಯಾಸ್ ಬಿಡ ಅವರಿಗೆ ಪಾಠ.
ಬಾರಿನಲ್ಲಿ
ಐನೂರು ರೂಪಾಯಿ ವೇಸ್ಟ್ ಆಗಿದೆ.
ಓಲ್ಡ್ ನೋ ಓಲ್ಡ್
ಬಾರಿನಲ್ಲಿ ಒಂದು ನೋಟು ವೇಸ್ಟ್ ಆಗಿದೆ.
ಇದು ವಯಸ್ಸಾದಲ್ಲ ರೇ. ನೀರುಳ್ಳಿ ಬಜೆ, ನೀರುಳ್ಳಿ ಬಜೆ,
ಬಜೆ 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 ನೀರ್ಲಿ ಬಜೆ.
ಚಟ್ನಿ ಇತ್ತು ಬೇಕಿದ್ರೆ ಫ್ರಿಜ್ಜಲ್ಲಿ ಉಂಟಾ ಅಂತ ಉಂಟಾ?
ಅಂಕಲ್ ಸ್ಟಾಲ್ ಅದ್ರದ್ದು ಹೊಸ ಹೆಸರು.
ಹ್ಮ್
ಓಕೆ.
ಆ ಆ ದೋಸೆ.
ಎನ್ನ ಬೇಕು ಅನ್ನೋ ಇಂಚಾಗ್ಲಿ.
ಓಕೆ, ಈಗ ನಮ್ಮ ಗ್ಯಾಂಗ್ ಹೊರಟಿದೆ ಹೊರಗಡೆ ತಿರುಗಾಡಲು. ಎಲ್ಲಿಂದ ಲಾಂಗ್ ಜರ್ನಿ ಒಂದು.
ಬಿಸಿ ರೋಡ್.
ಎಲ್ಲಿದೆ ಗ್ಯಾಂಗ್? ಹಾ ಬನ್ನಿ ಬನ್ನಿ ಬನ್ನಿ. ಓಕೆ, ಎಲ್ಲರೂ ತುಂಬ್ತಾ ಇದೀವಿ ತುಂಬ್ತಾ ಇದೀವಿ, ಬರ್ತಾ ಇದೆ ಬರ್ತಾ ಇದೆ ಒಳಗಡೆ. ಓಕೆ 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 ಓಕೆ, ನಮ್ಮ ಗ್ಯಾಂಗ್ ಈಗ ಹೋಗ್ತಾ ಉಂಟು. ಹೋಗೋದಾ? ಹೋಗೋಣವಾ? ಓಕೆ, ಈಗ ನಾವು ಇದು ಎಂತ ಗೊತ್ತುಂಟಾ, ಇದಕ್ಕೆ ನಿಂತಿದ್ದೇವೆ ಇಲ್ಲಿ. ನಮ್ಮ ಫೇವ್ರೆಟ್ ಬೀಚ್ ರೋಡ್ ಹತ್ರ ಉಂಟು ನೋಡಿ, ಅಲ್ಲಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಅವ್ರದ್ದು
Fast food
fast food. ಎಲ್ಲಿ ಅದು ರಂಗೋಲಿ ಎಲ್ಲ ಉಂಟಲ್ಲ, Indian petroleum ಎಲ್ಲ ಉಂಟು ಅದರ ಆಪೋಸಿಟ್.
B C road opposite.
ಮೊದಲು ಇದ್ದ ವಿಜಯ ಬ್ಯಾಂಕ್.
ಹಾ, ವಿಜಯ್ ಬ್ಯಾಂಕ್ ಮೊದಲಿತ್ತು ನೋಡಿ ಅಲ್ಲಿ. ವಿನುಗೆಂತ ಸಿಕ್ತು?
Fried rice.
ಚೆನ್ನಾಗಿದೆಯಾ?
ಹ್ಮ್, ಚೆನ್ನಾಗಿದೆ. ಇಲ್ಲಿದು ಇಲ್ಲಿದು ಒಳ್ಳೆ ಇರ್ತದೆ.
ಚೆನ್ನಾಗಿರುತ್ತಲ್ಲ ಅವ್ರದ್ದು. ಹ್ಮ್ ಅಮ್ಮ ಎಂತ ಕಬಾಬಾ? ಚೆನ್ನಾಗಿದ್ಯಮ್ಮ?
ಹಾ, ಚೆನ್ನಾಗಿದೆ.
ಬಿಸಿದ್ಯಾ?
ಹಾ, ಬಿಸಿ ಇದೆ.
ನನಗೆ ಗೋಬಿ.
ಗೋಬಿ.
ಓಕೆ, ಹೊಟ್ಟೆ ತುಂಬ್ತಾ ಎಲ್ರದು? ಇಲ್ವಾ? ಇನ್ನೆಂತ ಬೇಕು ನಿಮ್ಗೆ? ಇನ್ನು ಊಟ ಮಾಡ್ಲಿಕ್ಕೆ ಉಂಟು ಮನೆಗೆ ಹೋಗಿ.
ಮಾಡುವ.
ಇವಾಗ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಮ್ಮ ಬೇಡ ಹೇಳಿದ್ರು, ಇದ್ರೆ ನಮ್ಗೆ ಐಸ್ ಕ್ರೀಮ್ ಸಿಕ್ತಿತ್ತು.
ನಾನು ಹೇಳಿಲ್ಲ,
ಆ?
ಹಾ, ನೋಡಿ
ನಾನು ಹೇಳಲಿಲ್ಲ,
ನೀವೇ ಹೇಳಿದ್ದು.
ಅಮ್ಮ ಬೇ- ಆ, ಬೇಡ ಬೇಡ ಅಂತ ಹೇಳಿದ್ರು, ಮತ್ತೆ ಸೀದಾ ಮುಂದೆ ಬಂದ್ರು.
ಬೇಡ ಅಂತ ಹೇಳಲಿಲ್ಲ.
ಅಮ್ಮನಿಗೆ ಫಸ್ಟ್ ಕೇಳಿದ್ದು ಬೇಕಾ ಬೇಕಾ ಅಂತ ಹೇಳಿ ಮಗ.
Mother India.
Okay, ಈಗ ಅಮ್ಮನಿಂದ ಎಲ್ಲರಿಗೆ ಐಸ್ ಕ್ರೀಮ್ ಇಲ್ಲದಾಗೆ ಆಯ್ತು.
ಇಲ್ಲಪ್ಪ, ನಾನು ಹೇಳಲಿಲ್ಲ.
ಆ, ಇನ್ನು
ನೆಕ್ಸ್ಟ್ ಮುಡಿಪಲ್ಲಿ ಮುಡಿಪಲ್ಲಿ ಸಿಗ್ತದೆ, ಅಲ್ಲಿ ನಿಲ್ಲಿಸಿ ತಿಂದು ಹೋಗುದು.
ಮ- ಹೌದಾ?
ಮುಡಿಪಲ್ಲಿ ಲಾಲಿ ಸಿಗುತ್ತೆ, ಲಾಲಿ
ಸೀದಾ ಮನೆಗೆ ಹೋಗೋದು, ಊಟ ಮಾಡೋದು.
ಕ್ಯಾಂಡಿ.
ಮೀನುಂಟು, ಮೀನು ಬೆಚ್ಚ ಬೆಚ್ಚ ಫ್ರೈ, ದಾಲ್ ಸಾಂಬಾರು, ಹಾಂ,
ಮೀನು ಫ್ರೈ, ಮದಿಮಲ್.
ಮದಿಮಲ್ ಮೀನು.
ಮಧ್ಯಮಲ್ ಮೀನು ಅಂದ್ರೆ ಆಯ್ತು.
ಮದಿಮಲ್ಗೆ ಎಂತ ಹೇಳುದು?
ಎಂತದ
ಎಂತ ಹೇಳುದ ಯಾರಿಗೆ ಗೊತ್ತುಂಟು.
ವಧು ವಧು
ಹಾ, ಅದು ಮೀನು
ಅದು ಮೀ
ವಧು ಮೀನು.
ವಧು ಮೀನು, ವಧುನ ಸರಿ ಫ್ರೈ ಮಾಡಿ ತಿನ್ಬೇಕು.
ಹ್ಮ್.
ಅಂದ್ರೆ ವಧು ಮೀನು
ಸರಿ ಹೇಳ.
ವಧು ಮೀನು ಸರಿ ಫ್ರೈ ಮಾಡಿ ತಿನ್ಬೇಕಂತ.
ಹಾ ಹಾ ಹೌದು.
ನಿನ್ನೆ ಮದುವೆ ಆಗಿ ನೋಡೋಣ ಹಾಗೇನೆ, ಆಯ್ತಾ?
ನಿಂಗೆ ಮದುವೆ ಎಲ್ಲ ಬೇಡ ಮಾರ್ರೆ, ತೆಕ್.
ಬೇಡವಾ ಮದುವೆ? ಬ್ರಹ್ಮಚಾರಿಯ ನೀನು?
ಹ್ಮ್
ಈಗ ಬೇಡ.
ಅಲ್ಲ,
ಅವನು ಹಾರ್ಟ್ ಬ್ರೇಕ್ ಅಂತೆ ಪಾಪ.
ಎಂತ ಅದು?
ಎಂತ ಮಾಡ್ತಾರೆ ಹಿಂದ್ಗಡೆ?
ಏನಿಲ್ಲ ಏನಿಲ್ಲ ಏನಿಲ್ಲ, ಚಾಪ ನಿನ್ನ ನಡುವೆ ಏನಿಲ್ಲ.
ನೀನ್ ಯಾವ ನೋಡಿ.
ಅದು ಅಲ್ಲ ಮಾರ್ರೆ, ಚೆಕ್ ನೀವೊಂದು.